नीचे जो वो सब्सक्राइब का बटन है ना, उसको हिट।
ನಮಸ್ಕಾರ, ಸಿಟಿ ನೆಕ್ಸ್ಟ್ ನ್ಯೂಸ್ನಲ್ಲಿ ಸುಸ್ವಾಗತ. ಇಂದು ಬಂಕಾಪುರ ಜನವರಿ ಹದಿನೇಳು ಎರಡು ಸಾವಿರದ ಇಪ್ಪತ್ನಾಲ್ಕು ರಂದು ಘೌಸ್ ಎ ಆಜಂ ಕುತುಬ್ ಬಂಕಾಪುರ ಅವರ ಪುತ್ರರಾದ ಹಜರತ್ ಸೈಯದ್ ಶಾ ಮಹಮ್ಮದ್ ಅಲಾವುದ್ದೀನ್ ಖಾದ್ರಿಯವರ ಮುನ್ನೂರ ಒಂದನೇ ಉರ್ಸ್ ಖಾದ್ರಿಯಾ ಹಾಗೂ ಅಲ್ ಖಾಮಿಸಿ ರಹಮತುಲ್ಲಾ ಅಲೈಹಿ ಬಂಕಾಪುರ ತಾಲೂಕು ಶಿಗಾಂಗ್ ಜಿಲ್ಲೆ ಬಾವೇರಿ ಕರ್ನಾಟಕ ಐದು ರಜಬ್ ಅಲ್ ಮರ್ಜೀಬ್ ಒಂದು ಸಾವಿರದ ನಾನೂರ ನಲವತ್ತೈದು ಆಹ್ ಸಂದಲ್ ಮುಬಾರಕ್ ಮತ್ತು ಉರ್ಸನ್ನು ಸೈಯದ್ ಶಾ ಮೊಹಮ್ಮದ್ ತಾಜುದ್ದೀನ್ ಖಾದ್ರಿ ಸಜ್ಜಾದ ಅವರ ಸಾರಥ್ಯದಲ್ಲಿ ಆಚರಿಸಲಾಯಿತು. ನಾಶಿನ್ ಅಸ್ತಾನ ಖಾದಿರಿಯಾ ತುಮನಕಟ್ಟ ಕಟ್ಟಪದವು ಹುಬ್ಬಳ್ಳಿ ಅಧ್ಯಕ್ಷತೆಯಲ್ಲಿ ಸೈಯದ್ ಶಾ ಮುಹಮ್ಮದ್ ಕುತುಬ್ ಆಲಂ ಖಾದ್ರಿ ಅಲ್ ಖಾಮಿಸಿ ಸಜ್ಜಾದ ನಾಶಿನ್ ಅಸ್ತಾನ ಹಜರತ್ ಸೈಯದ್ ಶಾ ಮುಹಮ್ಮದ್ ಅಲಾವುದ್ದೀನ್ ಖಾದಿರಿ ಅಲ್ ಖಾಮಿಸಿರವರು ಮತ್ತು ಖಾದಿರಿಯಾ ಮಹಮ್ಮುದಿಯಾ ಅರೇಬಿಕ್ ಶಾಲೆಯ ಸಂಸ್ಥಾಪಕ ಕರ್ನಾಟಕ ಹತ್ತು ಜಿಲ್ಲೆ ಬಾವೇರ ತಾಲೂಕಿನ ಶೇ ಸಜ್ಜಾದ ನಾಶಿನ್ ಅವರ ಕೈಯಲ್ಲಿ ನಾನು ದೊಡ್ಡ ಸಾಹಿಬ್ ರಫೀಕ್ ಮಚ್ಚಾಲೆ ಸಾಹಿಬ್ ಅಮೀನ್ ಭಾವು ಜಿಲಾನಿ ಖಾದ್ರಿ ಸಾಹಿಬ್ ಸಂಗೂರ್ ಹಜರತ್ ಬಸ್ ಮಲ್ಲಾ ಶಾ ಖಾದ್ರಿ ಸಾಹಿಬ್ ಬಾಬಾ ತರೀನ್ ಸಾಹಿಬ್ ನಾಜಿಲ್ ಸೂನೂರ್ ಸಾಹಿಬ್ ಮಕ್ಬೂಲ್ ಬಿಮಾನ್ಹಲಿ ಸಾಹಿಬ್ ಅಬ್ದುಲ್ಲಾ ನರಬಂದ್ ಸಾಹಿಬ್ ಜಿಲಾನಿ ಜಂಗಲಿ ಸಾಹಿಬ್ ಸಾಲೀಂ ಘರ್ ಸಾಹಿಬ್ ಅಬ್ದುಲ್ ಖಾದಿರ್ ತಾರಿನ್ ಸಾಹಿಬ್ ಮುಹಮ್ಮದ್ ಘೋಸ್ ತಾರಿನ್ ಸಾಹಿಬ್ ಮುಹಮ್ಮದ್ ಖಾಸಿಂ ತಾರಿನ್ ಸಾಹಿಬ್ ಅಬ್ದುಲ್ ಖಾದಿರ್ ಮಲಾನ್ ಸಾಹಿಬ್ ನೂರ್ ಬಾಷಾ ಖಲೀಫಾ ಸಾಹಿಬ್ ಮುಹಮ್ಮದ್ ಘೋಸ್ ಗಂಜೆ ನೂರ್ ಸಾಹಿಬ್ ಮೌಲಾ ಅಲಿ ಸಾಹಿಬ್ ಇಮ್ರಾನ್ ಮಚಲೆ ಸಾಹಿಬ್ ಅಬ್ದುಲ್ ರಾಫ್ dargah ಸಾಹಿಬ್ ಅನಿಸ್ ಸಾಹಿಬ್ ರೋಷನ್ ಸಾಹಿಬ್ ಜಾಫರ್ ಬಾಲ್ ಸಿಂಗ್ ಸಾಹಿಬ್ ಖ್ವಾಜಾ ಮೊಮಿನ್ ಸಾಹಿಬ್ ಅಕ್ನಾಫ್ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು. ಲಂಗರ್ ಹಜರತ್ ಸೈಯದ್ ಘರೀಬ್ ನವಾಜ್ ಅವರ ಛಟ್ಟಿ ವಿಷಯದಲ್ಲಿ ಲಂಗರ್ ಖಾದಿರಿಯಾ ಅವರನ್ನು ಖಾಂಖಾ ಖಾದಿರಿಯಾ ಮಹಮುದಿಯಾದಲ್ಲಿ ವಿಭಜಿಸಲಾಯಿತು. ಮುಂದಿನ ವಿಷಯದಲ್ಲಿ ಮತ್ತೆ ಭೇಟಿ ಆಗೋಣ. ಧನ್ಯವಾದಗಳು.